ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಕರ್ಣನು ಭೀಷ್ಮನಿದ್ದಲ್ಲಿಗೆ ಬಂದು ತನಗೆ ಯುದ್ಧಕ್ಕೆ ಅನುಜ್ಞೆಯನ್ನು ಬೇಡಿದುದು ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರ ಮಹಾರಾಜ, ಅತ್ತಲಾಗಿ ಮಹಾತ್ಮನಾದ ಭೀಷ್ಮನು ಶರತಲ್ಪದ ಮೇಲೆ ಬಿರುಗಾಳಿಯ ವೇಗದಿಂದ ಶೋಷಿತವಾದ ಮಹಾಸಮುದ್ರದಂತೆ ಮಲಗಿದ್ದನು. ಕುರುಕುಲಕ್ಕೆಲ್ಲ ಗುರುವೆನಿಸಿಕೊಂಡ ಆ ಪಿತಾಮಹನು ಅದುವರೆಗೆ ಅನೇಕ ಕ್ಷತ್ರಿಯರನ್ನು ಕೊನೆಗಾಣಿಸಿ ಕೊನೆಗೆ ಅರ್ಜುನನ ದಿವ್ಯಾಸ್ತ್ರಗಳಿಂದ ಕೆಡಹಲ್ಪಟ್ಟು ಬಿದ್ದಿದ್ದನು. ಮಹಾರಾಜ, ಅವನೊಡನೆ ನಿನ್ನ ಮಕ್ಕಳಿಗಿದ್ದ ಜಯದ ಆಸೆಯೆಲ್ಲವೂ ಭಗ್ನವಾಯಿತು. ಅವರ ಸುಖವು ಅವರ ರಕ್ಷಣೆಯೂ ತಪ್ಪಿತು. ಮಹಾಸಮುದ್ರದ ನಡುವೆ ನಿರಾಶ್ರಯರಾಗಿದ್ದವರಿಗೆ ದ್ವೀಪವು ಸಿಕ್ಕಿದಂತೆ ನಿನ್ನ ಮಕ್ಕಳಿಗೆಲ್ಲ ಆಶ್ರಯನಾಗಿದ್ದ ಭೀಷ್ ಭೀಷ್ಮನು ಹತನಾದುದರಿಂದ ನಿನ್ನ ಮಕ್ಕಳ ಆಶೋತ್ತರವೆಲ್ಲವೂ ಭಗ್ನವಾಯಿತು. ಯಮುನಾ ಪ್ರವಾಹದಂತೆ ಬಾಣ ಪ್ರವಾಹಗಳು ಅವನ ಮೈಯನ್ನೆಲ್ಲ ಆವರಿಸಿರುವವು. ದೊಡ್ಡ ಮೈನಾಕ ಪರ್ವತವು ಮುರಿದು ಬಿದ್ದಂತೆಯೂ, ಆಕಾಶದಿಂದ ಬಿದ್ದ ಸೂರ್ಯನಂತೆಯೂ, ಇಂದ್ರನ ಕೈಯಿಂದ ಅಪಹೃತವಾದ ಅಮೃತದಂತೆಯೂ, ವೃತ್ರನಿಂದ ಪರಾಜಿತನಾದ ಶತ ಶತಕ್ರತುವಿನಂತೆಯೂ ಆ ಭೀಷ್ಮನು ಕೌರವ ಸೈನ್ಯವೆಲ್ಲ ಮೋಹಾಕುಲವಾಗುವಂತೆ ರಣರಂಗದಲ್ಲಿ ಕೆಡಹಲ್ಪಟ್ಟಿರುವನು. ಎಲ್ಲ ಕೌರವ ಸೈನ್ಯಗಳಿಗೂ ಶಿಖರದಂತೆ, ಎಲ್ಲ ಧನುರ್ಧಾರಿಗಳಿಗೂ ತಿಲಕದಂತೆ ಇರುವ ಆ ನಿನ್ನ ತಂದೆಯು ಅರ್ಜುನನ ಶರಪ ಬಾಣ ಪಂಜರದಲ್ಲಿ ಮಲಗಿರುವನು. ಹೀಗೆ ವೀರಶಯನದಲ್ಲಿ ಮಲಗಿದ್ದ ಆ ಭೀಷ್ಮನನ್ನು ನೋಡಿ ಕರ್ಣನು ಥಟ್ಟನೆ ತನ್ನ ರಥದಿಂದ ಕೆಳಗಿಳಿದು ದುಃಖ ಮೋಹಗಳಿಂದ ದಿಕ್ಕುಗೆಟ್ಟವನಂತಾಗಿ ಕಣ್ಣುಗಳಿಂದ ನೀರನ್ನು ಸುರಿಸುತ್ತಾ ಆ ಭೀಷ್ಮನ ಪಾದಗಳಲ್ಲಿ ಬಿದ್ದು ನಮಸ್ಕರಿಸಿದನು. ಆಮೇಲೆ ಎದ್ದು ನಿಂತು ಕೈಜೋಡಿಸಿ, ಪಿತಾಮಹ, ನಾನು ಕರ್ಣನು, ನಿನಗೆ ಮಂಗಳವಾಗಲಿ. ಪುಣ್ಯಕರಗಳಾದ ನಿನ್ನ ಒಂದೆರಡು ಮಾತುಗಳಿಂದ ನನ್ನನ್ನು ಆಪ್ಯಾಯನಗೊಳಿಸು. ನಿನ್ನ ಅನುಗ್ರಹ ದೃಷ್ಟಿಯಿಂದ ನನ್ನನ್ನು ನೋಡು. ಓ ಮಹಾತ್ಮ, ಲೋಕದಲ್ಲಿ ಪುಣ್ಯಕ್ಕೆ ತಕ್ಕ ಫಲವನ್ನು ಯಾವನೂ ಅನುಭವಿಸುವುದಿಲ್ಲವೆಂದೇ ನನಗೆ ತೋರುತ್ತಿದೆ. ಮಹಾಧಾರ್ಮಿಕನು ವೃದ್ಧನೂ ಆದ ನೀನೇ ಹೀಗೆ ಶತ್ರುಗಳಿಂದ ಹತನಾಗಿ ಮಲಗಿರುವೆಯಲ್ಲ. ಮಂತ್ರಾಲೋಚನೆಯಲ್ಲಿ, ಭಂಡಾರವನ್ನು ಹೆಚ್ಚಿಸುವುದರಲ್ಲಿ, ಸೇನಾ ವ್ಯೂಹವನ್ನು ರಚಿಸುವುದರಲ್ಲಿ, ಶಸ್ತ್ರವಿದ್ಯೆಯಲ್ಲಿ ನಿನಗೆ ಸಮಾನನಾದ ಬೇರೊಬ್ಬ ರಾಜನನ್ನು ನಾನು ಇದುವರೆಗೆ ಕಾಣಲಿಲ್ಲ. ನೀನು ನಿಷ್ಕಲ್ಮಶವಾದ ಬುದ್ಧಿಯಿಂದ ಕೌರವ ಯೋಧರನ್ನೆಲ್ಲ ಮಹಾಭಯದಿಂದ ದಾಟಿಸಲು ತಕ್ಕವನಾಗಿದ್ದು, ಈಗ ತೆಪ್ಪವಿಲ್ಲದ ಅಪಾರವಾದ ನಡು ಸಮುದ್ರದಲ್ಲಿ ಬಿಟ್ಟು ಹೋದಂತೆ ಅವರನ್ನು ಕೈಬಿಟ್ಟು ಪಿತೃಲೋಕಕ್ಕೆ ಹೋಗುತ್ತಿರುವೆ. ಕೋಪಗೊಂಡ ಹುಲಿಗಳು ಮೃಗಗಳ ಮಂದೆಗೆ ನುಗ್ಗಿ ಕೊಳ್ಳೆ ಹೊಡೆಯುವಂತೆ ಇನ್ನು ಪಾಂಡವರು ಕೌರವ ಸೈನ್ಯವನ್ನು ನಿರಾತಂಕವಾಗಿ ಧ್ವಂಸ ಮಾಡುವರು. ಇನ್ನು ಮೇಲೆ ಆ ಸವ್ಯಸಾಚಿಯ ಗಾಂಡೀವ ಘೋಷವನ್ನು ಕೇಳಿದೊಡನೆ ಕೌರವರ ಕೌರವರು ವಜ್ರಘೋಷವನ್ನು ಕೇಳಿದ ದೈತ್ಯರಂತೆ ನಡುಗುವರು. ಆ ಗಾಂಡೀವದಿಂದ ಹೊರಟ ಬಾಣಗಳ ಮೊರೆತವು ಸಿಡಿಲಿನ ಧ್ವನಿಯಂತೆ ಕೌರವರನ್ನು, ನಮ್ಮ ಕಡೆಯ ಇತರ ರಾಜರನ್ನು ನಡುಗಿಸಿಬಿಡುವುದು. ಮಹಾಜ್ವಾಲೆಯಿಂದ ಉರಿಯುವ ಬೆಂಕಿಯು ಗಿಡಗಳನ್ನು ದಹಿಸುವಂತೆ ಆ ಕಿರೀಟಿಯ ಬಾಣ ಜ್ವಾಲೆಗಳು ಧಾರ್ತರಾಷ್ಟ್ರರನ್ನೆಲ್ಲ ದಹಿಸಿಬಿಡುವವು. ಅಗ್ನಿ ವಾಯುಗಳೆರಡೂ ಸೇರಿ ತಮಗಿದಿರಾಗಿ ಸಿಕ್ಕಿದ ಗಿಡ ಮರಗಳನ್ನು ಪೊದೆಗಳನ್ನು ದಹಿಸುವಂತೆ ಕೃಷ್ಣಾರ್ಜುನರಿಬ್ಬರೂ ಸೇರಿದ ಕಡೆಗಳಲ್ಲಿ ತಮ್ಮ ಪ್ರತಿಪಕ್ಷದವರನ್ನು ದಹಿಸಿಬಿಡುವುದರಲ್ಲಿ ಸಂದೇಹವೇ ಇಲ್ಲ. ಆ ಅರ್ಜುನನು ಉರಿಯುವ ಬೆಂಕಿ, ಕೃಷ್ಣನು ಮಹಾಬಲವುಳ್ಳ ವಾಯು. ಆ ಕೃಷ್ಣನ ಪಾಂಚಜನ್ಯ ಧ್ವನಿ, ಅರ್ಜುನನ ಗಾಂಡೀವ ಧ್ವನಿ ಇವೆರಡೂ ಕಿವಿಗೆ ಬಿದ್ದೊಡನೆ ನಮ್ಮ ಸಮಸ್ತ ಸೈನ್ಯಗಳು ನಡುಗಿ ಹೋಗುವವು. ನೀನಿಲ್ಲದ ಮೇಲೆ ಯುದ್ಧರಂಗದಲ್ಲಿ ಶತ್ರು ಸಂಹಾರಕವಾಗಿ ಕಪಿಧ್ವಜದಿಂದ ಶೋಭಿತವಾದ ಅರ್ಜುನನ ರಥಧ್ವನಿಯನ್ನು ಕೇಳಿ ಧೈರ್ಯದಿಂದ ನಿಲ್ಲಬಲ್ಲ ರಾಜರೊಬ್ಬರು ನಮ್ಮ ಕಡೆಯಲ್ಲಿಲ್ಲ. ನಿನ್ನನ್ನು ಬಿಟ್ಟರೆ ಆ ಅರ್ಜುನನನ್ನು ಎದುರಿಸಿ ಯುದ್ಧ ಮಾಡತಕ್ಕ ರಾಜನಾದ ರಾಜನಾದವನು ಯಾವನುಂಟು? ಆ ಅರ್ಜುನನ ಕಾರ್ಯಗಳು ಅತಿ ಮಾನುಷಗಳು. ಅವು ಅವನು ಅಮಾನುಷರೆನಿಸಿದ ನಿವಾತ ಕವಚರೊಡನೆ ಯುದ್ಧ ಮಾಡಿದವನು, ಮೂರು ಕಣ್ಣುಳ್ಳ ರುದ್ರನೊಡನೆ ಹೋರಾಡಿದವನು, ಅದೇ ರುದ್ರನಿಂದ ಇತರರಿಗೆ ದುರ್ಲಭವಾದ ವರಗಳನ್ನು ಪಡೆದವನು. ನೀನೇ ಅವನನ್ನು ಜಯಿಸಲಾರದ ಮೇಲೆ ಇನ್ನು ಯುದ್ಧದಲ್ಲಿ ಅವನನ್ನು ಜಯಿಸಬಲ್ಲವನು ಬೇರೆ ಯಾವನುಂಟು? ಅನೇಕ ಕ್ಷತ್ರಿಯರನ್ನು ಕೊಂದು ದೇವದಾನವರ ಕೆಚ್ಚನ್ನೆಲ್ಲ ಮುರಿದ ಪರಶುರಾಮನನ್ನೇ ನೀನು ಪರಶುರಾಮನನ್ನೇ ನೀನು ಸೋಲಿಸಿದವನು. ನಿನ್ನಿಂದಲೇ ಆ ಅರ್ಜುನನು ಪರಾಜಿತನಾಗದ ಮೇಲೆ ಇನ್ನು ನಮಗೆ ಜಯದ ಆಶೆ ಎಲ್ಲಿರುವುದು? ಮಹಾಮಹಿಮೆಯುಳ್ಳ ನೀನು ಆ ಶಿಖಂಡಿಯ ಬಾಣಗಳಿಂದ ನಾಟಲ್ಪಟ್ಟು ರಣರಂಗದಲ್ಲಿ ಮಲಗುವಂತಾಯಿತೆ. ಆದರೇನು, ಇರಲಿ, ಇನ್ನು ನಾನು ಆ ಅರ್ಜುನನ ಪರಾಕ್ರಮವನ್ನು ಸಹಿಸಲಾರೆನು. ನೀನು ನನಗೆ ಅನುಜ್ಞೆಯನ್ನು ಕೊಡುವುದಾದರೆ ನನ್ನ ಅಸ್ತ್ರ ಬಲದಿಂದ ನಾನು ಅವನನ್ನು ಕೊಲ್ಲಬಲ್ಲೆನು ಎಂದನು. ಇದು ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.